ಇದು ದಲಿತರ ಸ್ವಾಮೀಜಿ ಕಟ್ಟಿರೋ ಮಠ. ಇಲ್ಲಿ ದಲಿತರು ಮಕ್ಕಳು ಬರ್ತಾರೆ ಶಾಲೆಗೆ. ಅದಕ್ಕೆ ನೀವು ಅವ್ರ ಮೇಲೆ ಒತ್ತುವರಿಯ ಸುಳ್ಳು ಆರೋಪ ಮಾಡ್ತಿದ್ದೀರಾ ಅಂತ ಸ್ವಾಮೀಜಿ ಹೇಳಿಕೆ. ಏನ್ ಹೇಳ್ತೀರಾ?
ನೋಡಿ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವ ಸಿದ್ಧಾಂತ ನಮ್ಮದು. ನಾನೇನು ಯಾವುದೋ ಪೊಲಿಟಿಷಿಯನ್ ಅಲ್ಲ, ಅಥವಾ ಯಾವುದೋ ಒಂದು ಪಂಗಡಕ್ಕೆ ಸೇರಿರೋ ಮುಖ್ಯಸ್ಥನೂ ಅಲ್ಲ. ಜಾತಿ ಬಗ್ಗೆ ಮಾತಾಡಿ ಜಾತಿಯಿಂದ ಜನರನ್ನು ಹೊಡೆದು ಅಲ್ಲೇನೋ ನಾನು ಲಾಭ ಮಾಡ್ಕೊಂಡು ನನಗೆ ಬೇಕಾಗಿರೋದು ನಮ್ಮದು ಒತ್ತುವರಿಯಾಗಿರೋ ಜಾಗ, ಅದನ್ನು ಕೊಟ್ಟರೆ ನಮ್ಮದು ಮುಗ್ದೋಯ್ತು ಸರ್. ಈಗ ನಾನೊಬ್ಬ ಕಾನೂನು ತಿಳ್ಕೊಂಡಿರೋ ವಿದ್ಯಾವಂತನಾಗಿ ನಾನು ಜಾತಿ ಬಗ್ಗೆನೇ ಮಾತಾಡಿ ನಾನು ನ್ಯಾಯ ತಗೊಬೇಕಾದ ಅವಶ್ಯಕತೆ ನನಗೇನಿಲ್ಲ.
ಹಾಗಾದ್ರೆ ಜಾತಿ ಹೆಸರಲ್ಲಿ ಒತ್ತುವರಿ ಮುಚ್ಚಾಕೋ ತಂತ್ರನ?
ನೋಡಿ, ಆ ಮಠದ ವ್ಯಕ್ತಿ ಏನಿದ್ದಾರೆ ಅವರು ಮಹಾಶಿವಶರಣ ಅರಳಯ್ಯನವರ ಹೆಸರಿನಲ್ಲಿ ಮಠ ಕಟ್. ನಾವು ಬಸವಣ್ಣನವರ ಆದರ್ಶಗಳನ್ನು ಗೌರವಿಸುವಂಥವ್ರು. ಆದ್ರಿಂದ ಬಸವಣ್ಣನವರು ಏನ್ ಮಾಡಿದ್ರು, ಬಸವಣ್ಣನವರು ಜಾತಿ ವ್ಯವಸ್ಥೆನೇ ಬೇಡ ಅಂತ ಹೇಳಿ ರೋಸಿ ಅದ್ರ ವಿರುದ್ಧ ಹೋರಾಡಿದವರು. ಬಸವಣ್ಣನವರ ಆದರ್ಶ ಏನಿದೆ ಅದಕ್ಕೆ ಮನಸ್ಸೋತು ಈ ಅರಳಯ್ಯನವರು ಮತ್ತೆ ಅವ್ರ ಧರ್ಮಪತ್ನಿ ತಮ್ಮ ತೊಡೆ ಭಾಗದ ಚರ್ಮನ ತೆಗೆದು ಬಸವಣ್ಣನವರಿಗೆ ಚಪ್ಪಲಿ ಹೊಲ್ದು ಕೊಡ್ತಾರೆ. ಬಸವಣ್ಣನವರು ಅದನ್ನ ಕಾಲ್ಗೆ ಹಾಕದೆ ಸಮಾನತೆಯಿಂದ ತಲೆ ಮೇಲಿಟ್ಟು ಮೆರವಣಿಗೆ ಮಾಡ್ತಾರೆ. ಅಂತ ಶ್ರೇಷ್ಠ ವ್ಯಕ್ತಿತ್ವ ಹೊಂದಿದ ಅರಳಯ್ಯನವರ ಹೆಸರಿಟ್ಕೊಂಡು ಈ ಮಠ ಕಟ್ಬಿಟ್ಟು ಈ ಮಠದ ವ್ಯಕ್ತಿ ಇವತ್ತು ಜಾತಿ ವ್ಯವಸ್ಥೆಗೇನೆ ಅವಕಾಶ ಮಾಡ್ಕೊಡ್ತಿರೋದು ವಿಷಾದನೀಯ. ಅದು
ಮಾಡ, ವಿಡಿಯೋ ಮಾಡಪ್ಪ, ವಿಡಿಯೋ ಮಾಡು. ನಿಮ್ಮಪ್ಪನ ಜಾಗದಲ್ಲಿ ಕಟ್ಟಿದ್ನಲ್ಲ ನಾನು, ಅದಕ್ಕೆ ವಿಡಿಯೋ ಮಾಡು. ಹ್ಞೂ, ವಿಡಿಯೋ ಮಾಡ, ವಿಡಿಯೋ ಮಾಡು. ನಿಮಗೆಲ್ಲ ಮೀರಿದ್ರ ಕೆಳ ಜಾತರ ಮೇಲ್ ಬರ್ತಾರಂದ್ರೆ ನಿಮ್ಗೆ ಸಹಿಸ್ಕೊಳಕ್ಕಾಗಲ್ಲ.
ರೀ, ಸನ್ಯಾಸಿ ಆಗ್ಬಿಟ್ಟು ಜಾತಿ ಬಗ್ಗೆ ಮಾತಾಡ್ತಿರಲ್ರಿ.
ಹಾ, ಜಾತಿ ಜಾತಿ ಅಲ್ಲ, ಜಾತಿ ಬಗ್ಗೆನೇ ಮಾಡ್ತಿರೋದೆಲ್ಲ ನೀವು.
ಜಾತಿನ ಮೀರಿದವ್ರು ಸನ್ಯಾಸಿ. ಆ ಸಮಾಜ ಹೊಡ್ಯಕ್ ಯಾಕೆ ಇಂಥ ಸನ್ಯಾಸತ್ವ ಮಾಡ್ತೀರಾ?
ಹಾ, ನೀವು ಒಡೆಯರು, ಅದಕ್ಕೆ ಜಾತಿ ಬಗ್ಗೆನೇ ಮಾಡ್ತಿರೋದು.
ಹಾ ಹಾ
ಸಹಿಸ್ಕೊಳಕ್ ಆಗ್ತಿಲ್ಲ ನಿಮಗೆ. ಇಷ್ಟು ದೊಡ್ಡ ಬಿಲ್ಡಿಂಗ್ ಎತ್ತಲ್ಲ, ನಿಮಗೆ ಸಹಿಸ್ಕೊಳಕ್ ಆಗ್ತಿಲ್ಲ.
ಹಾ
ನಿಮಗೆ ನಿಮಗೆ ಸಹಿಸ್ಕೊಳಕ್ ಆಗ್ದಲೇ ಇದೆಲ್ಲ ಮಾಡ್ತಿರೋದು. ಹಾ
ನೀವು ಹೊಡಿತಾ ಇದ್ದೀರಾ ಸಮಾಜನ, ನಾವಲ್ಲ.
ಹಾ, ಸಮಾಜ ಸಮಾಜ ನಾನು ಹೊಡಿತಿದ್ದೀನಿ. ಸಮಾಜ ಹೊಡಿತಾರೆ ತಗ, ಹೊಡಿತಾರೆ ಸಮಾಜ. ಹಾ, ಸಮಾಜ ಯಾರು ಹೊಡಿತಾರೆ ಅಂತ ಗೊತ್ತಾಗುತ್ತೆ.
ಅದು ಬಿಡಿ, ನೀವೇನ ಗುಂಪು ಕಟ್ಕೊಂಡು ಅಥವಾ ಯಾರನ್ನ ಜನ ಕರ್ಕೊಂಬಂದು ಮುಂದುವರೆದ್ರೆ ನಾವು ಗಲಾಟೆ ಮಾಡಿಸಿ ಎರಡು ಕೋಮು ಗಲಾಟೆ ಮಾಡಿಸಿ ಹೆಣನೇ ಬೀಳಿಸ್ತೀವಿ ಅಂತ ಹೇಳ್ತಾರಲ್ಲ, ಇಂಥವ್ರನ್ನ ಅರಳಯ್ಯನವರೇ ಕಾಪಾಡಬೇಕು.
ಏನೋ ಒಂದು ಕತೆ ಆಗಕ್ಕೆ ನೀವು ಊರೆಲ್ಲ ಹೊಡೆದಾಟಾಡಿ ಎಲ್ಲ ಇದ್ರಾಗ ರಾಯಚೂರೆಲ್ಲ ಹೋಗಿದ್ರಲ್ಲ ಇಡೀ ಊರೇ ಜೈಲಿಗೆ, ಹಂಗೆ ಹೋಗಕ್ಕೆ. ಹಾ, ಇಡೀ ಊರೆಲ್ಲ ಜೈಲಿಗೆ ಹೋಗಿದ್ರಲ್ಲಪ್ಪ, ಹಂಗೆ ಹೋಗಕ್ಕೆ.
ಫೋಟೋ ಫೋಟೋ ಹೊಡ್ ಫೋಟೋ ಹೊಡ್ತೀವಿ.
ರಾಯಚೂರಲ್ಲಿದು ಚಿತ್ರದುರ್ಗ.
ಹ್ಞೂನಪ್ಪ, ಊರು ಹೋಗ್ಯಾರ, ಇಲ್ಲ ಹನ್ನೆರಡು ಹೋಗ್ಯಾರ ಗೊತ್ತಾ?
ಹಾ
ಹನ್ನೆರಡು.
ಹೋಗ್ತಾರೆ, ನಮ್ಮ ತಕ್ಕ ನಾವ್ಯಾಕೆ ಹೋಗ್ತೀವಿ?
ನೋಡಿ, ನೀವೇನಿದ್ರು ಕೋರ್ಟಲ್ಲಿ ಹೋಗಿ ಬಗೆಹರಿಸ್ಕೊಳ್ರಿ.
ಹಾ, ಕೋರ್ಟಲ್ಲ ಅಲ್ಲ,
ಹ್ಮ್ ನೀವ್ ಏ ಏನಿದ್ರು ಕೋರ್ಟಲ್ಲಿ ಮಾತಾಡಿ.
ನನಗೆ ಗೊತ್ತೈತೆ ನಿನ್ನ ಅಪ್ಪನಂತವ್ರು ನೋಡಿ ನಾನು.
ಹಾ ಸರಿ ಆಯ್ತು ನೋಡ್ರಿ ಅಂದ್ಬಿಟ್ಟು.
ಹಾ, ನೀನು ನೀನೆಲ್ಲ ಗಂಡಸು, ನೀನೆಲ್ಲ ಗಂಡಸಲೇ.
ನಿಮ್ಮ ಮೇಲೆ ಯಾವುದಾದ್ರೂ ಸುಳ್ಳು ಕೇಸುಗಳು ದಾಖಲಾಗಿದೆಯಾ?
ಅವರು ಏನು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ, ಆದರೆ ಬಹುಶಃ ಅಟ್ರಾಸಿಟಿ ಬಗ್ಗೆ ಮಾತಾಡ್ತಾ ಇರ್ಬೋದು ಅನಿಸುತ್ತೆ. ಅದ್ರದ್ದೊಂದು ವಿಡಿಯೋ ನಮ್ಮ ಹತ್ರ ಇದೆ, ಅದರಲ್ಲಿ ನಿಮಗೆ ಗೊತ್ತಾಗ್ಬೋದು.
ಸಾಯೋವರೆಗೂ ಓಡಾಡ್ಬೇಕಲ್ಲ ಇವರು ಜೀವನದಲ್ಲಿ, ಮತ್ತೆ ವಾಪಸ್ಸೇ ಬರ್ಬಾರ್ದು ತುಂಬ ಜೈಲಿಂದ. ಹ್ಞೂ ಹ್ಞೂ ನೋಡೋಣ ಅದೇನು ಎಷ್ಟು ಕಾನೂನು ಕಂಡ್ಕೊಂಡಾರೆ, ಎಷ್ಟೆಷ್ಟು ಲಾ ಕಂಡ್ಕೊಂಡಾರೆ ನೋಡ್ಕೊಂಡು ನೋಡೋಣ. ನನಗೂ ಶಾಟಾರೇ ಕೆಲಸ ಇಲ್ಲ, ಮಠ ಎಲ್ಲ ಮುಗಿದತ್ತೆ, ಇದೇ ಮಾಡೋಣ. ಹ್ಞೂ ನನಗೂ ಏನು ಕೆಲಸ ಇಲ್ಲ, ನಾವು ಇದನ್ನೇ ಮಾಡೋಣ. ಯಾಕಂದರೆ ಹಾಂ.
ಕಾನೂನು ದುರ್ಬಳಕೆ ಆಗ್ತಿದೆಯಾ?
ನೋಡಿ, ಅವರು ಈಗಾಗಲೇ ನಮಗೆ ಕೋರ್ಟಿಂದ ಒಂದು ನೋಟಿಸ್ ಕಳಿಸಿದ್ದಾರೆ. ಅದರಲ್ಲಿ ಕೂಡ ನೀವು ನೋಡ್ಬೋದು, ಎಲ್ಲೂ ಜಾಗ ನಮ್ಮದು ನಮಗೆ ಬಿಡಿಸ್ಕೊಡಿ ಅಂತ ಏನು ಅವ್ರು ಫೈಲ್ ಮಾಡಿ ಹೋರಾಟ ಮಾಡ್ತಾಯಿಲ್ಲ. ಅವ್ರೇನು ಹೇಳ್ತಿದ್ದಾರೆ, ಈ ಪರ್ಮನೆಂಟ್ ಇಂಜೆಕ್ಷನ್ ಕೊಡಿ, ಅದು ನಮಗೆ ಓಡಾಡಲಿಕ್ಕೆ ತೊಂದರೆ ಮಾಡ್ಬೋದಂಗೆ ನಮಗೆ ಅನುಕೂಲ ಮಾಡಿಕೊಡಿ, ನಮ್ಮದು ಮಠ ಇದೆ, ಶಾಲೆ ಇದೆ ಅಂತ ಕೇಳ್ತಿದ್ದಾರೆ. ಇವರು ಮಠ ಶಾಲೆನ ಇಟ್ಕೊಂಡು ಕವರಪ್ ಮಾಡ್ಕೊತಿದ್ದಾರೆ ಹೊರತು ಅವರು ಹೇಳಿ ಅವರು ಕಳಿಸಿರೋ ನೋಟಿಸಲ್ಲೇನೇ ಆಲ್ರೆಡಿ ಅರ್ಧ ಪ್ರೂವ್ ಆಗಿಬಿಡುತ್ತೆ. ಜಾಗ ಅವರು ನಮ್ಗೆ ಜಾಗನ ಬಿಟ್ಕೊಡಿ ಅಂತೇಳಿ ಫೈಟ್ ಮಾಡ್ತಾಯಿಲ್ಲ, ನಮಗೆ ತೊಂದರೆ ಕೊಡ್ದಂಗೆ ಇಂಜೆಕ್ಷನ್ ಆರ್ಡರ್ ಕೊಡಿ ಅಂತೇಳಿ ಫೈಟ್ ಮಾಡ್ತಿದ್ದಾರೆ ಒಂದು. ಆಮೇಲೆ ಅವ್ರು ಮಾತಾಡೋ ರೂಲ್ಸ್ ಎಲ್ಲ ಉಲ್ಟಂ ಪಲ್ಟಾ ಸರ್. ಅವ್ರು ಹೇಳ್ತಾರೆ ಈ ಸುಪ್ರೀಂ ಕೋರ್ಟು ರೂಲ್ಸ್ ಇದೆ, ದಾರಿ ಇಲ್ಲ ಅಂದರೆ ಹೊಲಕ್ಕೆ ಜಾಗ ಬಿಡಬೇಕು, ಅಥವಾ ನಮ್ಮ ಪ್ರಾಪರ್ಟಿಗೆ ಹೋಗೋಕ್ಕೆ ಜಾಗ ಇಲ್ಲ ಅಂದರೆ ದಾರಿ ಜಾಗ ಬಿಡಬೇಕು ಅಂತ. ಇವ್ರ ಲೆಕ್ಕದಲ್ಲಿ ಒತ್ತುವರಿ ಮಾಡ್ಕೊಂಡು ಮೂರ್ನಾಲ್ಕು ಗಂಟೆ ಜಾಗ ತಗೊಳ್ಳಿ ಅಂತ ಹೇಳಿ ಯಾವ ಕೋರ್ಟು ಹೇಳಿಲ್ಲ ಸರ್. ಆ ಥರ ಯಾವ ಕೋರ್ಟು ಹೇಳಕ್ಕೆ ಬರಲ್ಲ. ನೀವು ನೋಡಿ, ಆ ಮಠದ ವ್ಯಕ್ತಿ ಹೇಳೋ ಪ್ರಕಾರ ಈ ಪಿಲ್ಲರಿಂದ ಎಡಗಡೆ ಇರೋದು ನಮ್ಮ ಜಾಗ, ಈ ಪಿಲ್ಲರಿಂದ ಬಲ್ಗಡೆ ಇರೋದು ನಮ್ಮ ಜಾಗ. ಈ ಪಿಲ್ಲರ್ ಏನಿದೆ ಇದು ಅವ್ರು ಓಡಾಡೋಕೆ ಮಾಡ್ಕೊಂಡಿರೋ ದಾರಿ, ಅದು ಇತ್ತು ಅಂತ. ಇದು ಏನಿಲ್ಲ ಅಂದರೂ ಒಂದು ಎಪ್ಪತ್ತಡಿ ಇದೆ. ಅಕಸ್ಮಾತ್ ಕೋರ್ಟ್ ಏನಾದರೂ ಇವರಿಗೆ ಇದು ದಾರಿ ಅಂತ ಹೇಳಿ ಏನಾದರೂ ಕೊಟ್ಟು ತೀರ್ಪು ಕೊಟ್ಟರೆ ಇಡೀ ದೇಶದಲ್ಲೇ ಇದು ಮೊದಲನೇ ಪ್ರಕರಣ ಆಗ್ಬೋದು. ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಹೋಗೋಕೆ ಎಪ್ಪತ್ತಡಿ ಜಾಗನ ಹಾದಿಯಾಗಿ ಬಿಟ್ಕೊಟ್ಟಿರೋದಕ್ಕೆ. ಇವರು ಒತ್ತುವರಿ ಮಾಡಿಕೊಂಡು ನಾಲ್ಕೈದು ಗುಂಟೆ ಅಷ್ಟು ಜಾಗ ಒತ್ತುವರಿ ಮಾಡ್ಕೊಂಡು ಇದು ನಮಗೆ ಬಿಟ್ಕೊಡಿ ಅಂದರೆ ಯಾರು ಬಿಟ್ಕೊಡೋಕೆ ಬರುತ್ತೆ?
ಎಮ್ ಡಿ ಆರ್ ರೂಲ್ಸ್ ಬಗ್ಗೆ ಪಾಠ ಮಾಡ್ತಿದ್ದಾರೆ, ಏನು ಹೇಳ್ತೀರಾ?
ಆಮೇಲೆ ಈ ಎಮ್ ಡಿ ಆರ್ ರೂಲ್ಸ್ ಏನು ಮಾತಾಡ್ತಾ ಇದ್ದಾರೆ ಸರ್ ನೋಡಿ, ಫಸ್ಟ್ ಆಫ್ ಆಲ್ ನಾವು ಮುಂಚೆ ಏನು ಮೇಯ್ನ್ ರೋಡ್ಗೆ ಜಾಗ ಕೊಟ್ಟಿದ್ದೀವಿ, ಆ ಜಾಗದ್ದೇ ನಮ್ಗೇನು ಕಂಪನ್ಸೇಷನ್ ಕೊಟ್ಟಿಲ್ಲ ಗೌರ್ಮೆಂಟು. ನಾವು ರೋಡ್ಗಂತ ಹೇಳಿ ಬಿಟ್ಕೊಟ್ಟಿರೋದು ಆಯಿತಾ, ಅದ್ರದ್ದೇ ನಮಗೆ ಕಂಪನ್ಸೇಷನ್ ಸಿಕ್ಕಿಲ್ಲ. ಈಗ ಇವ್ರು ಹೇಳ್ತಿರೋ ರೂಲ್ಸ್ ಏನಂದರೆ ಎಮ್ ಡಿ ಆರ್ ರೋಡು ಏನು ಸ್ಕೀಮಲ್ಲಿ ಆ ರೋಡು ರಸ್ತೆ ಅಗಲೀಕರಣ ಆಗುತ್ತೆ. ಆ ರಸ್ತೆ ಅಗಲೀಕರಣಕ್ಕೆ ಏನೇ ಕನ್ಸ್ಟ್ರಕ್ಷನ್ ಆದ್ರೂ ರಸ್ತೆ ಎರಡೂ ಪಕ್ಕ ಇಪ್ಪತ್ತೈದು ಅಡಿ ಇಪ್ಪತ್ತು ಇಪ್ಪತ್ತೈದು ಮೀಟ್ರು ಇಪ್ಪತ್ತೈದು ಮೀಟ್ರು ಜಾಗ ಬಿಡಬೇಕು ಅಂತ ಇವ್ರು ಹೇಳ್ತಾರೆ. ಆ ಇಪ್ಪತ್ತೈದು ಮೀಟ್ರು ಜಾಗ ಬಿಟ್ಟರೆ ಇವ್ರು ಏನು ಪಿಲ್ಲರ್ ಹಾಕಿದ್ದಾರೆ ಅಲ್ಲ, ಆ ಪಿಲ್ಲರ್ ತನಕ ಬರುತ್ತೆ. ಆದ್ದರಿಂದ ನಾನು ಕಾಂಕ್ರೀಟ್ ರೋಡ್ ಮಾಡಿಸ್ಕೊಂಡು ಆ ಪಿಲ್ಲರ್ ತನಕ ಕಾಂಕ್ರೀಟ್ ರೋಡ್ ಮಾಡಿಸಿದ್ದೀನಿ. ಅದು ರಸ್ತೆ ಅಗಲೀಕರಣ ಆದಾಗ ಸರಿ ಹೋಗ್ಬಿಡುತ್ತೆ ಅಂತ ಇವ್ರು ಹೇಳ್ತಾರೆ. ಸರ್, ಎಂಥ ದಡ್ಡನ್ಗೂ ಗೊತ್ತು, ಮೊದಲನೇದಾಗಿ ಇರೋ ರೋಡ್ಗೆ ಕಂಪನ್ಸೇಷನ್ ಕೊಟ್ಟಿಲ್ಲ. ಈಗ ಮತ್ತೆ ಅವರು ಅದನ್ನು ಏನು ರಸ್ತೆ ಅಗಲೀಕರಣ ಮಾಡ್ತಾರೆ, ಆವಾಗ ನಮ್ಮ ಹತ್ರ ಬರ್ತಾರೆ ವಾರಸ್ದಾರರು ನಾವು, ಅದಕ್ಕೆ ನಮಗೆ ಕಂಪನ್ಸೇಷನು ಅದೇನೋ ಮಾತಾಡಿ ಅದೆಲ್ಲ ಮುಂದಿಂದು ಏನು ಅವರು ಡಾಕ್ಯುಮೆಂಟ್ಸ್ ಮಾಡ್ಕೊತಾರೆ, ಅದು ಮಾಡಿಕೊಂಡು ನಂತರ ಅವರು ರಸ್ತೆ ಅಗಲೀಕರಣಕ್ಕೆ ಕೈ ಹಾಕ್ತಾರೆ. ಯಾರು ಬಂದ್ಬಿಟ್ಟು ಏಕ್ದಮ್ಮು ರಸ್ತೆ ಅಗಲೀಕರಣ ಮಾಡಲ್ಲ. ಎರಡನೇದು, ಎಮ್ ಡಿ ಆರ್ ರೂಲ್ಸ್ ಏನೇ ಇರಲಿ, ಇವ್ರು ಎಷ್ಟು ಜಾಗ ಇರುತ್ತೆ ಅಷ್ಟಕ್ಕೆ ಮಾಡ್ಕೊಬೇಕಲ್ವ. ನಾನು ಅದು ಯಾವುದೋ ಇಪ್ಪತ್ತು ವರ್ಷದ ಮುಂದೆ ಆಗೋ ರೋಡಿಗೆ ಇವತ್ತೇ ಕಟ್ಕೊಂಡಿದ್ದೀನಿ ಅಂದರೆ ನಮಗೇನು ಅನ್ಸುತ್ತೆ ಅಂದರೆ, ಇವ್ರು ಮೋಸ್ಟ್ಲಿ ಒತ್ತುವರಿ ಮಾಡಿ ಕಟ್ಕೊಂಬಿಟ್ರೆ ಆ ರೋಡ್ ಬರ್ಬೇಕಾದ್ರೆ ಜಾಗ ನಮ್ಮದೇ ಅಂತ ಕಂಪನ್ಸೇಷನ್ ತೊಗೊಬೋದು ಅಂತ ಏನಾನ ಹಿಂಗೆ ಮಾಡಿರ್ಬೋದು ಸರ್, ಅಷ್ಟೇ.
ದಲಿತರನ್ನು ತುಳಿತಿದ್ದಾರೆ ಅಂತ ಅವ್ರು ಆರೋಪ ಮಾಡ್ತಿದ್ದಾರಲ್ಲ.
ನೋಡಿ, ಇವಾಗ ಅವರೇ ಹೇಳ್ತಾರೆ ಇದು ಸರ್ಕಾರದಿಂದ ಅನುದಾನ ತೊಗೊಂಬಂದಿದ್ದೀವಿ, ಈ ಚಾನಲ್ನವ್ರು ಹೇಳ್ತಾರೆ ಕಷ್ಟಪಟ್ಟು ಸರ್ಕಾರದಿಂದ ಅನುದಾನ ತೊಗೊಂಬಂದಿದ್ದಾರೆ ಅಂತ.
ಹಳೆಯ ಮಠದ ಪೀಠಾಧಿಪತಿ ಶ್ರೀಗಳು ಶ್ರಮವಹಿಸಿ ಸರ್ಕಾರದ ಅನುದಾನ ಹಾಗೂ ಭಕ್ತರ ಸಹಕಾರದಿಂದ ಬೃಹತ್ ಮಠ ಕಟ್ತಾ ಇದ್ದಾರೆ.
ಸರ್, ಅಲ್ಲ, ಸರ್ಕಾರ ಫ್ರೀಯಾಗಿ ಅನುದಾನ ಕೊಡ್ತಾ ಇದೆ ಅಂದರೆ ನಮ್ಮದು ಬರಗಾಲ ಪೀಡಿತ ಪ್ರದೇಶ ಸರ್, ಇವರು ಮಕ್ಕಳಿಗೆ ಫ್ರೀಯಾಗಿ ವಿದ್ಯಾದಾನ ಅನ್ನದಾನ ಮಾಡಲಿ ಬಿಡಿ, ಇವರೇನು ದಾನಕ್ಕೆ ಮಾಡ್ತಾ ಇಲ್ವಲ್ಲ ಇವರು, ಅಲ್ವಾ? ಏನು ಮಕ್ಕಳಿಂದ ಮಕ್ಕಳ ತಲೆಯಲ್ಲಿ ಈ ಜಾತಿ ವ್ಯವಸ್ಥೆ ಬಗ್ಗೆ, ಅಧರ್ಮದ ಬಗ್ಗೆ ಅದನ್ನೆಲ್ಲ ತೆಗಿಬೇಕಾದವ್ರೇನೆ ಇದನ್ನೆಲ್ಲ ತುಂಬ್ತಾ ಹೋದರೆ ಆ ಮಕ್ಕಳೇನು ಕಲಿತಾರೆ ಸರ್?
ನಾವು ದಲಿತರು, ದಲಿತರನ್ನು ತುಳಿತಿದ್ದಾರೆ ಅಂತ ಅವ್ರು ಆರೋಪ ಮಾಡ್ತಿದ್ದಾರಲ್ಲ.
ಯಾರು ಸರ್ ದಲಿತರು? ದಲಿತರು ಪದದ ಅರ್ಥ ಏನು? ದಮನಿತರು, ತುಳಿತಕ್ಕೆ ಒಳಗಾಗಿರುವವರು, ಹತ್ತಿಕ್ಕಲ್ಪಟ್ಟವರು ಅಂತ. ನೀವು ಈ ಇಡೀ ಪ್ರಕರಣ ನೋಡಿದ್ರೆ ನಮ್ಮನ್ನೇ ತುಳಿದಿರೋದವರು, ಆದರೂ ನಾವು ನ್ಯಾಯಕ್ಕೋಸ್ಕರ ಅಲ್ದಾಡ್ತಾ ಇದ್ದೀವಿ. ನಿಜವಾದ ದಲಿತ ನಾನು ಸರ್, ಅವರಲ್ಲ ಸರ್. ಇನ್ನೊಂದು, ಈ ಭಾಗದಲ್ಲಿ ಏನು ಕುಡಿಯೋ ನೀರಿದೆ ಅದರಲ್ಲಿ ಹೈ ಫ್ಲೋರೈಡ್ ಕಂಟೆಂಟ್ ಇದೆ. ಇವತ್ತು ಇವ್ರು ಇಷ್ಟೊಂದೆಲ್ಲ ನಾವು ದಲಿತ ಪರ ಅಂತ ಎಲ್ಲ ಬಿಂಬಿಸ್ಕೊಂತಾರಲ್ಲ, ಅವಾಗಲೂ ದಲಿತರಿದ್ರು ಸರ್ ಅಲ್ಲಿ. ನಾವು ಅವತ್ತು ಇವ್ರನ್ನೆಲ್ಲರದ್ದು ನಂಬರ್ನ ಗೂಗಲಲ್ಲಿ ಹುಡುಕಿ ನಾವು ಹತ್ತತ್ತು ಸಲ ಫೋನ್ ಮಾಡಿದ್ದೀವಿ ಸರ್, ಯಾರು ಫೋನ್ ರಿಸೀವ್ ಮಾಡಿಲ್ಲ. ಕೆಲವ್ರು ರಿಸೀವ್ ಮಾಡಿದವ್ರು ಬರ್ತೀವಿ ಅಂತ ಹೇಳಿ ಜಾರ್ಕೊಂಡಿದ್ದು ಇದೆ. ಆದರೆ ಇವತ್ತು ಜಾತಿ ವಿಷಯಕ್ಕೆ ಕ್ಯಾಮ್ರಾ ಎತ್ಕೊಂಡು ಓಡ್ ಬಂದಿರೋದು ನೋಡಿದ್ರೆ ದುರಾದೃಷ್ಟಕರ ಸರ್. ನೋಡಿ, ಇನ್ನೊಂದು ವಿಷಯ, ನಾವು ಪ್ರತಿಭಟನೆ ಕೂತ್ಕೊಂಡಾಗ ಅದೇ ಜನಾಂಗದ ವ್ಯಕ್ತಿಗಳೇ ನಮ್ಮ ಹತ್ರ ಬಂದು, ನೋಡಿ ಆ ಮಠದ ವ್ಯಕ್ತಿ ಮಾತಾಡ್ತಿರೋದು ಸರಿ ಇಲ್ಲ, ನೀವು ನ್ಯಾಯಯುತವಾಗಿ ಕೇಳ್ತಾ ಇದ್ದೀರಾ, ನೀವು ಕರೆಕ್ಟಾಗಿ ಮಾಡ್ತಿದ್ದೀರಾ ಅಂತ ಹೇಳಿದ್ರು. ಇದಕ್ಕೆ ಏನು ಹೇಳ್ತೀರಾ ನೀವು ಸರ್? ವಿಷಯ ಇಷ್ಟೇ, ಇವ್ರದ್ದು ಒಡೆದು ಆಳುವ ತಂತ್ರ. ಅವ್ರು ಒತ್ತುವರಿನ ಮುಚ್ಚಾಕೋಣಕ್ಕೋಸ್ಕರ ಈ ಜಾತಿ ನಿಂದನೆ, ಆಮೇಲೆ ಬ್ಲ್ಯಾಕ್ ಮೇಲು, ಆಮೇಲೆ ಪ್ರಾಣ ಬೆದರಿಕೆ ಇದೆಲ್ಲ ತರ್ತಾ ಇದ್ದಾರೆ. ನೀವು ಇತಿಹಾಸ ನೋಡಿದ್ರು ಅಷ್ಟೇ, ಚಿತ್ರದುರ್ಗದ ನಾಯಕರು ಕೂಡ ತುಂಬ ಬಲಶಾಲಿ ಆಗಿದ್ದಂಥವ್ರೇನೆ, ಆದರೂ ಜಾತಿ ವ್ಯವಸ್ಥೆನೇನೆ ಅಲ್ಲಿ ದೊಡ್ಡ ರೋಲ್ ಪ್ಲೇ ಮಾಡಿ ಆ ಒಂದು ಸಂಸ್ಥಾನ ಬಿದ್ದೋಗಕ್ಕೆ ಕಾರಣ ಆಗಿದ್ದು. ಅದನ್ನೆಲ್ಲ ಈ ಜನ ನೋಡಿದ್ದಾರೆ. ಮೋಸ್ಟ್ಲಿ ಇದಕ್ಕೆ ಇನ್ನು ಮುಂದೆ ಅವಕಾಶ ಮಾಡಿಕೊಡಲ್ಲ ಅಂತ ನಾನು ಭಾವಿಸ್ತೀನಿ.